ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹತ್ತುವರೆ ಆಗಿದೆ. ಸೊ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಸೊ ಟೆಂಪಲಿಗೆ ಹೋಗಬೇಕು ಅಂತ. ಸೊ ಅದಕ್ಕೆ ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಸೊ ಬೆಳಗ್ಗೆನೇ ಎಲ್ಲ ಕೆಲಸ ಮುಗೀತು. ಸೊ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಏನಂದರೆ ಪಾಪು ಎದ್ದಿದ್ನಲ್ಲ, ಅವನಿಗೆ ಸ್ವಲ್ಪ ಹಾಲು ಕಾಯಿಸ್ಬಿಟ್ಟು ಹಾಲು ಕುಡಿಸಿ ನಾನೊಂಚೂರು ಕಾಫಿ ಕುಡಿದೆ. ಸೊ ಅಪರೂಪಕ್ಕೆ ಕಾಫಿ ಕುಡಿಯೋದು ನಾನು, ಸಿಕ್ಕಾಪಟ್ಟೆ ತಲೆ ನೋವ್ತಿತ್ತು ಅದಕ್ಕೋಸ್ಕರ. ಸೊ ಇವಾಗ ನಾಷ್ಟಕ್ಕೆ ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಹಂಗೆ ಬಂದಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಸೊ ಪೂಜೆ ಮಾಡಬೇಕು. ಹೂವು ಇಲ್ಲ. ಸೊ ನಮ್ಮ ಮನೆಯವ್ರಿಗೆ ಹೂವು ತೊಗೊಬರೋದಕ್ಕೆ ಹೇಳಿದ್ದೀನಿ, ಅವ್ರು ಹೂವು ತೊಗೊಬರಕ್ಕೆ ಹೋಗಿದ್ದಾರೆ. ಸೊ ಇವಾಗ ಮಸಾಲ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ ಅಡುಗೆ ಮನೆಗೆ. ಸೊ ನನ್ನ ಸ್ಟೈಲಲ್ಲಿ ಯಾವ ಥರ ನಾನು ಮಸಾಲ ಚಿತ್ರಾನ್ನ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಏನು ಮಾಡ್ತೀನಿ ಅಂತ ನೋಡೋಣ. ಫ್ರೆಂಡ್ಸ್, ಮಸಾಲ ಚಿತ್ರಾನ್ನಗೆ ಏನೇನು ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಮೊದಲಿಗೆ ಅರ್ಧ ಹೋಳು ಅಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಲು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಐದು ಲವಂಗ ತೊಗೊಂಡಿದ್ದೀನಿ, ಸಣ್ಣ ಪೀಸಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಆರಿಂದ ಏಳು ಎಳ್ಸು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟು ಬಂದು ರುಬ್ಬೋದಕ್ಕೆ. ಸೊ ಇಲ್ಲಿ ಒಗ್ಗರಣೆಗೆ ಬಂದು ಕಡಲೆಬೇಳೆಕಾಳು, ಕಡಲೆ ಬೀಜ, ಉದ್ದಿನಕಾಳು, ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡು ನಿಂಬೆಹಣ್ಣ ರಸ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದನ್ನ ರುಬ್ಕೊ ಬಂದುಬಿಡ್ತೀನಿ ಇವಾಗ. ಫ್ರೆಂಡ್ಸ್, ನೀರು ಹಾಕಬೇಡಿ, ಹಾಗೆ ತರ್ತರಿಯಾಗಿ ರುಬ್ಕೊ ಬಂದಿದ್ದೀನಿ ಇದನ್ನ. ಸೊ ನೀರು ಹಾಕಿಲ್ಲ ನಾನು, ನೀವು ಹಾಕಬೇಡಿ. ಸೊ ಬಾಣಲಿ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ಬಾಣಲಿ ಕಾದಿದೆ. ಸೊ ಇಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ. ಸೊ ಇಲ್ಲಿ ಎಣ್ಣೆ ಕಾದಿದೆ. ಸೊ ಇವಾಗ ಕಡಲೆ ಬೀಜ ಮತ್ತು ಕಡಲೆಬೇಳೆಕಾಳು, ಉದ್ದಿನ ಕಾಳು ಇಟ್ಕೊಂಡಿದ್ನಲ್ಲ, ಸೊ ಅಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇವಾಗ ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತೀನಿ ಇದಕ್ಕೆ. ಚಟಪಟ ಚಟಪಟ ಅಂತ ಸಿಡಿಲಿ. ಸೊ ಪಕ್ಕದಲ್ಲೇ ಇಲ್ಲಿ ಜೀರಿಗೆ ಹಾಕೊಬಿಡ್ತೀನಿ, ಸಾರಿ ಮಿಸ್ ಮಾಡಿಬಿಟ್ಟೆ ಜೀರಿಗೆ.
ಸಾಸಿವೆ ಹಾಕೊಂಡ್ಬಿಡ್ತೀನಿ, ಮಿಸ್ ಮಾಡಿಬಿಟ್ಟೆ, ಸಾರಿ, ಬೇಜಾರು ಮಾಡ್ಕೊಬೇಡಿ. ಈ ಥರ ತಪ್ಪುಗಳು ಆಗ್ತಾ ಇರುತ್ತೆ ಅಡುಗೆ ಮನೆಯಲ್ಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ, ಸೊ ಆ ಮಸಾಲೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳಿ ಸಾಕು. ಸೊ ಇದಕ್ಕೆ ಒಂದು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕ್ಕೊಳ್ತೀನಿ, ಸ್ವಲ್ಪ ಕಲರ್ ಬೇಕು ಅಂದ್ಬಿಟ್ಟು. ಸೊ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕೊಂಬಿಡಕ್ಕೆ ಹೋಗ್ಬೇಡಿ. ಸಾರಿ. ಸೊ ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ತಿನ್ನೋರು ಬೇಕಾದ್ರೆ ಎಣ್ಣೆ ಜಾಸ್ತಿ ಹಾಕ್ಕೋಬೋದು. ಸೊ ನಾವು ಎಣ್ಣೆ ಕಮ್ಮಿ ತಿಂತೀವಿ, ಯಾಕೆ ಪಾಪು ಇದೆ ಅಲ್ವಾ ಕೊಡೋದು, ಈಗಲೇ ಕೆಮ್ಮಾಗಿ ಕುಂತಿದೆ. ಸೊ ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಸೊ ಇವಾಗ ಇದು ಫ್ರೈ ಆಗಿದೆ. ಸೊ ಇವಾಗ ಗ್ಯಾಸ್ ಆಫ್ ಮಾಡ್ಕೊಬಿಡ್ತೀನಿ. ಸೊ ಹುಣ್ಸೆಹಣ್ಣು ರಸ ಇಟ್ಕೊಂಡಿದ್ನಲ್ಲ, ಸೊ ಅದನ್ನ ಹಾಕೋಬಿಡ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್, ಒಂದು ಕ್ಲಿಪ್ಪಿಂಗ್ಸ್ ಮಿಕ್ಸ್ ಆಗಿಬಿಟ್ಟಿದೆ. ಸೊ ಬೇಜಾರು ಮಾಡ್ಕೊಬೇಡಿ, ವಿಡಿಯೋ ಆಗಿದೆ ಅಂತ ಅಂದ್ಕೊಂಡೆ. ಸೊ ಏನಿಲ್ಲ, ಬಿಸಿ ಅನ್ನ ಆಗಿತ್ತು. ಸೊ ಅನ್ನನ ಗೊಜ್ಜಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಶಾರ್ಟೇಜ್ ಆಯಿತು ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿಸಿ ಬಿಸಿ ಮಸಾಲ ಚಿತ್ರಾನ್ನ ರೆಡಿಯಾಗಿದೆ. ಸೊ ನಮ್ಮ ಹಸ್ಬೆಂಡ್ ಬಂದಾದಮೇಲೆ ಪೂಜೆ ಮಾಡಿ ತಿನ್ನಬೇಕು. ಸೊ ಪಾಪುಗೂ ಕೂಡ ಇದು ತಿನ್ನಿಸ್ತೀನಿ.
A few minutes later.
Friends, ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಪೂಜೆ ಮಾಡಬೇಕು. ಫ್ರೆಂಡ್ಸ್, ಹಾಗೆ ಇಲ್ಲಿ ನೈವೇದ್ಯ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ನೈವೇದ್ಯಕ್ಕೆ ರೆಡಿ ಮಾಡ್ಬೇಡ ಅಂದ್ಬಿಟ್ಟು ಇಲ್ಲಿ ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ಮೂರು ಬಾಳೆಹಣ್ಣು ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ, ಚೂರೇ ಚೂರು ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಒಂಚೂರು ಹಣ್ಣಿ ತೊಗೊಂಡಿದ್ದೀನಿ. ಬನ್ನಿ ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್, ಇಲ್ಲಿ ಮೂರು ಬಾಳೆಹಣ್ಣು ತೊಗೊಂಡಿದ್ದೀನಲ್ಲ, ಸೊ ಎರಡೇ ಬಾಳೆಹಣ್ಣು ಯೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಜಾಸ್ತಿ ಆಗಿಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಇವಾಗ ಇದಕ್ಕೆ ಬಾಳೆಹಣ್ಣೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಣ್ಣದಾಗಿ. ಅದಕ್ಕೆ ಸಕ್ಕರೆ ಮತ್ತು ಬೆಲ್ಲ ಇತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಹನಿ ಹಾಕ್ಕೊಂಡೆ. ಹಾಲು ಬೇಕು ಅಂದರೆ ಹಾಲು ಕೂಡ ಹಾಕ್ಕೊಳ್ಳಿ, ಒಂದು ಮೂರು ಟೇಬಲ್ ಸ್ಪೂನಷ್ಟು. ಕರ್ಪೂರ ಇದ್ದರೆ ಕರ್ಪೂರ ಒಂಚೂರು ಹಾಕ್ಕೊಳ್ಳಿ, ಏಲಕ್ಕಿ ಇದ್ದರೆ ಏಲಕ್ಕಿ ಹಾಕ್ಕೊಳ್ಳಿ. ನಾನು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಫ್ರೆಂಡ್ಸ್, ನೈವೇದ್ಯಕ್ಕೆ ರೆಡಿಯಾಗಿದೆ. ಸೊ ಇವಾಗ ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ.
Two thousand years later.
friends, ಬೆಳಗ್ಗೆ ಬಟ್ಟೆ ಒಣಗ್ದು ಹಾಕಿದ್ನಲ್ಲ, ಸೊ ಎಲ್ಲ ಒಣಗಿದ್ದು. ಒಂದು ನಾಲ್ಕೈದು ಬಟ್ಟೆಗಳು ಒಣಗಿರಲಿಲ್ಲ. ಸೊ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಎಲ್ಲ ಎತ್ಕೊಂಡು ಹೋದೆ ಒಳಗಡೆಗೆ. ಸೊ ಇಲ್ಲಿ ಬ್ಯಾಗ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಏನೇನು ಬೇಕು ಅಂದ್ಬಿಟ್ಟು ಬ್ಯಾಗೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸೋಫಾ ಮೇಲೆ ಬಟ್ಟೆಗಳನ್ನ ಹೇಗೆ ಹಾಕಿದ್ದೀನಿ ಅಂದ್ಬಿಟ್ಟು. ಸೊ ಬಂದು ಎತ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. Hi friends, welcome back to our YouTube channel. So ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವಾಗ ಟೈಮ್ ಬಂದು ಒಂದೂವರೆ ಆಗಿದೆ. ಇವಾಗ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸೊ ಹಂದವೇ ಏನೆಲ್ಲ ಆಗುತ್ತೆ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಿಮಗೂ ಗೊತ್ತಾಗುತ್ತೆ. ಸೊ ಬನ್ನಿ, ಏನಾಗುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎರಡು ಗಂಟೆ ಆಗಿದೆ. ಸೊ ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಸೊ ಕೆಂಗೇರಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಸೊ ಬಸ್ಸಲ್ಲಿ ಹೋಗೋಣ ಅಂದ್ಬಿಟ್ಟು. ಇವಾಗ ಗೌರಿ ಗಣೇಶ ಹಬ್ಬ ಬಂತಲ್ಲ, ಸೊ ನೋಡಿ ಏರಿಯಾ ಉದ್ದಕ್ಕೂ ಗಣೇಶ್ಗಳನ್ನ ಕುಂಡ್ರಿಸಿದ್ದಾರೆ. ಸೊ ನೋಡೋಕೆ ಎರಡು ಕಣ್ಣು ಸಾಲದು. ಸೊ ನಿಮ್ಮ ಏರಿಯಾದಲ್ಲೂ ಕೂಡ ಹೀಗೇನಾ? ಸೊ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಇದೆಲ್ಲ ನಮ್ಗೆ ಆಗ ಎರಡು ಸಾವಿರದ ಹದಿನೈದರಲ್ಲಿ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಏರಿಯಾಗಳೆಲ್ಲ ಗೊತ್ತಿತ್ತು. ಬಟ್ ಇವಾಗ ಈ ಈ ಕಡೆ ಎಲ್ಲ ಹೋಗಲ್ಲ ಜಾಸ್ತಿ ನಾನು. ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಅಮೌಂಟ್ ತೊಗೊಬರೋದಕ್ಕೆ ಅಂದ್ಬಿಟ್ಟು ಎ ಟಿ ಎಮ್ಗೆ ಹೋಗಿದ್ರು. ಸೊ ಅಮೌಂಟ್ ತೊಗೊಂಡು ಬರ್ತಿದ್ದಾರೆ. ಯಾಕೆ ಬಸ್ಸಲ್ಲಿ ಹೋಗ್ತಾ ಇದೀವಲ್ವಾ, ಸೊ ಅಲ್ಲಿ ಆನ್ಲೈನ್ ಪೇಮೆಂಟೆಲ್ಲ ಇರೋದಿಲ್ಲ. ಸೊ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಲ್ವಾ, ಸೊ ಅದಕ್ಕೋಸ್ಕರ ಕ್ಯಾಶ್ ಇಲ್ಲೇ ವಿತ್ಡ್ರಾ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎ ಟಿ ಎಮ್ಗೆ ಹೋಗಿದ್ದಾರೆ. ಸೊ ಬರ್ತಿದ್ದಾರೆ ನೋಡಿ ಅವರು ಎ ಟಿ ಎಮ್ ದುಡ್ಡು ತೊಗೊಂಡು. ಫ್ರೆಂಡ್ಸ್, ಇನ್ನು ಗಾಡಿನ ಪಾರ್ಕಿಂಗ್ ಮಾಡಿಬಿಟ್ಟು ನಮ್ಮ ಹಸ್ಬೆಂಡ್ ಬರ್ತಿದ್ದಾರೆ. ಸೊ ಇವಾಗ ಎಷ್ಟು ಗಂಟೆಗೆ ಬಸ್ ಸಿಗುತ್ತೆ ಅಂತ ಗೊತ್ತಿಲ್ಲ. ಅಷ್ಟರಲ್ಲಿ ಒಬ್ಬರು ಬುಕ್ ತೊಗೊಳ್ಳಿ ಬುಕ್ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಸೊ ಒಂದೊಂದು ಬುಕ್ ಬಂದು ಹತ್ತತ್ತು ರೂಪಾಯಿ ಅಂತೆ. ಸೊ ನನಗಿಷ್ಟ ಆಯಿತು, ನಮ್ಮ ಮನೆಯವ್ರು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಮೂರು ಬುಕ್ಕು ಕೊಡಿಸ್ರು. ಅವ್ರ ಹತ್ರ ಚೇಂಜ್ ಇಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದ್ರು. ಸೊ ನಮ್ಮ ಮನೆಯವ್ರು ಅಲ್ಲಿ ಕಬ್ಬಿನಲ್ಲಿತ್ತು, ಸೊ ಅಲ್ಲಿ ಹೋಗ್ಬಿಟ್ಟು ಚೇಂಜ್ ತೊಗೊಂಡು ಬಂದು ಅವ್ರಿಗೆ ಕೊಟ್ಟರು.
One hour later.
ನೋಡಿ, ನನ್ನ ಮಗನ ತರಲೇನ ಬಸ್ಸಲ್ಲಿ ಅವರಪ್ಪ ಕೈನ ಎತ್ತಿ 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 ಇಟ್ಕೊಳ್ತಿರೋದಕ್ಕೆ ಕೈನ ಇಟ್ಕೋಬೇಕು ಆ ಕಂಬಿ ಒಳಗಡೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾನೆ. ಇದೇ ಆಗೋಯ್ತು. ಸೊ ಫನ್ನಾಗಿತ್ತು. ಅವ್ರ ಅಪ್ಪನ ಜೊತೆ ಅವನು ಆಟ ಆಡ್ಕೊಂಡು ಬರ್ತಿದ್ನಲ್ಲ, ಅದಕ್ಕೋಸ್ಕರ. ನೋಡಿ ನೋಡಿ ಅಂತ ತರಲೆಗಳು ನೋಡಿ.
ಫ್ರೆಂಡ್ಸ್, ಇನ್ನು ಈ ಜಾಗ ಬಂದು ಮಳವಳ್ಳಿ ಹೋಗೋ ರೋಡು ಅನಿಸುತ್ತೆ. ಸೊ ಇಲ್ಲಿ ಒಂದು ಗಾಡಿ ಹೋದ್ರೆ ಹೋದ್ಮೇಲೆ ಇನ್ನೊಂದು ಗಾಡಿ ಬರೋಕ್ಕೆ ಸಾಧ್ಯ ಅಂತೆ. ಸೊ ವೀವ್ಸ್ ಕೂಡ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ತೊಗೊಂಡೆ. ನೋಡಿ, ನೀರು ಮಾತ್ರ ಎಷ್ಟು ಪ್ಯೂರ್ ಆಗಿದ್ರೆ ಅಂದರೆ ಒಂದು ಕಸ ಕಡ್ಡಿ ಇಲ್ಲ, ಅಷ್ಟು ಚೆನ್ನಾಗಿದೆ ನೀರು ಮಾತ್ರ. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂದ್ಬಿಟ್ಟು ಒಂದಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಸೊ ಹಾಗೆ ವಾತಾವರಣ ಕೂಡ ನೋಡಿ ಹೇಗೆ ಹಸಿರಾಗಿ ಎಲ್ಲ ಚೆನ್ನಾಗಿದೆ. ಸೊ ನಮ್ಮ ಬೆಂಗಳೂರು ಸೈಡು ಈ ಕಡೆ ಎಲ್ಲ ಇರೋದಿಲ್ಲ. ಸೊ ಏನೇ ಇದ್ರೂ ಹಳ್ಳಿ ಕಡೆ ಹೋದರೆ ಈ ಥರ ವಾತಾವರಣಗಳು ನೋಡೋಕ್ಕೆ ಚೆಂದ ಇರುತ್ತೆ. ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ಸ್ಗಳು ಮಾತ್ರ ತೊಗೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಅಂತೂ ಇಂತೂ ದೇವಸ್ಥಾನಕ್ಕೆ ಬಂದು. ಸೊ ನಾವು ಕೆಂಗೇರಿಯಿಂದ ಕೊಳ್ಳೇಗಾಲ ತನಕ ಬಸ್ಸಲ್ಲಿ ಸೀಟ್ ಸಿಕ್ತು. ಸೊ ಕೊಳ್ಳೇಗಾಲದಿಂದ ಮಾದಪ್ಪನ ಬೆಟ್ಟಕ್ಕೆ ಬರೋಷ್ಟರಲ್ಲಿ ನಮಗೆ ಸೀಟ್ ಸಿಗಲಿಲ್ಲ. ಸೀಟು ಜೆಂಟ್ಸ್ ಹತ್ರ ಕೇಳಿದ್ದಕ್ಕೆ ಕೊಡ್ ಕೊಡಲಿಲ್ಲ. ಸೊ ಮಗು ಇಟ್ಕೊಂಡಿದ್ದಾರೆ, ಅವರಿಗೆ ಸೀಟ್ ಕೊಡಬೇಕು ಅನ್ನೋ ಕಾಮನ್ ಸೆನ್ಸು ಕೂಡ ಇಲ್ಲ. ಸೊ ಆದರೂ ದೇವಸ್ಥಾನಕ್ಕೆ ಬಂದ್ವಲ್ಲ ಅನ್ನೋ ಖುಷೀಲಿ ಸೊ ಅದನ್ನ ಎಲ್ಲ ಮರ್ತುಬಿಟ್ಟೆ ನಾನು. ಸೊ ಊಟ ಮಾಡಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರೆ thank you so much.